ಪ್ರೀತಿಯ ಎಲ್ಲ ವಿದ್ಯಾರ್ಥಿಗಳೇ, ಪೂಜ್ಯ ಎಲ್ಲ ಶಿಕ್ಷಕರೇ, ಗೌರವಾನ್ವಿತ ಎಲ್ಲ ಜನಪ್ರತಿನಿಧಿಗಳೇ, ವೇದಿಕೆ ಮೇಲೆ ಇರ್ತಕ್ಕಂಥ ಇದೀಗ ತಾನೇ ಸ್ವಾತಂತ್ರ್ಯೋತ್ಸವದ ಸಂದೇಶವನ್ನ ಸಾರದಂತ ತಾಲೂಕು ದಂಡಾಧಿಕಾರಿಗಳಾದಂಥ ಸನ್ಮಾನ್ಯ ಪುರಂದರ್ ಸಾಹೇಬ್ರೆ ಹಾಗೂ ಪುರಸಭಾ ಅಧ್ಯಕ್ಷರು ಆದಂತ ಸನ್ಮಾನ್ಯ ದಯಾನಂದ್ ಅವರೇ, ಉಪಾಧ್ಯಕ್ಷರಾದಂಥ ರಾಜಶೇಖರ್ ಅವರೇ ಮತ್ತು ಪಟ್ರಾದಂಥ ನದಾಫ್ ಸಾಹೇಬ್ರೆ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಸಿಇಒ ಅವರೇ ಮತ್ತು ಎಲ್ಲ ಗೌರವಾನ್ವಿತ ಪುರಸಭಾ ಸದಸ್ಯರೇ ಮತ್ತು ಎಲ್ಲ ನಾಗರಿಕ ಬಂಧುಗಳೇ, ಇವತ್ತು ನಮ್ಗೆಲ್ಲರಿಗೂ ಕೂಡ ಸ್ವಾತಂತ್ರ್ಯ ಬಂದು ಎಪ್ಪತ್ತೊಂಬತ್ತು ವರ್ಷ ಆಗಿದೆ. ನಾವೆಲ್ಲ ಇವತ್ತು ಸ್ಮರಿಸ್ಕೋಬೇಕಾಗಿರ್ತಕ್ಕಂಥದ್ದು ಮಹಾತ್ಮ ಗಾಂಧಿಯವರ ಆದಿಯಾಗಿ ಯಾರ್ಯಾರು ನಮಗೆ ಸ್ವಾತಂತ್ರ್ಯವನ್ನ ತಂದುಕೊಟ್ರು, ಉಪ್ಪಿನ ಸತ್ಯಾಗ್ರಹಗಳನ್ನು ಮಾಡುವುದ್ರ ಮುಖಾಂತರ ಹಲವಾರು ಬ್ರಿಟಿಷರ ವಿರುದ್ಧ ಹೋರಾಟವನ್ನ ಮಾಡಿ ನಮಗೆ ಸ್ವಾತಂತ್ರ್ಯವನ್ನ ತಂದುಕೊಟ್ಟಿದ್ದಾರೆ. ಅದ್ರ ಜೊತೆನಲ್ಲಿ ಇವತ್ತು ಕೂಡ ನಮ್ಗೇನಾರು ಕೂಡ ಇಷ್ಟು ನೆಮ್ಮದಿಯಾಗಿ ನಾವೆಲ್ಲ ಇಲ್ಲಿ ಕಾರ್ಯಕ್ರಮ ಮಾಡ್ತಾ ಇದೀವಿ, ಇಷ್ಟು ಖುಷಿಯಿಂದ ಇದೀವಿ ಅಂದ್ರೆ ಅದಕ್ಕೆ ಕಾರಣ ಯಾರು? ನಮ್ಮನ್ನೆಲ್ಲ ಗಡಿನಲ್ಲಿ ಕಾಯ್ತಾ ಇರ್ತಕ್ಕಂಥ ವೀರ ಯೋಧರು. ವೀರ ಯೋಧರನ್ನು ಕೂಡ ಇವತ್ತು ಅವ್ರಿಗೆ ಎಲ್ಲಾ ರೀತಿಯ ಶಕ್ತಿಯನ್ನ ಸರ್ಕಾರಗಳು ನೀಡ್ಲಿ ಅಂತಕ್ಕಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ಹೇಳ್ತಾ, ಅವರಿಗೆ ಕಾಲ ಕಾಲಕ್ಕೆ ಬೇಕಾದಂತ ಎಲ್ಲ ಸೌಕರ್ಯಗಳನ್ನು ಕೂಡ ಇವತ್ತು ಕೇಂದ್ರ ಸರ್ಕಾರ ಅವ್ರಿಗೆ ಒದಗಿಸ್ಕೊಡ್ಲಿ. ನಮ್ಮ ಗಡಿಯನ್ನ ಕಾಯ್ತಾ ಇರ್ತಕ್ಕಂಥ ವೀರ ಯೋಧರಿಗೆ ಒಂದು ನಾವೆಲ್ಲರೂ ಕೂಡ ಅವ್ರಿಗೆ ಆ ನಮಸ್ಕಾರಗಳನ್ನ ಹೇಳೋದ್ರ ಜೊತೆನಲ್ಲಿ ಇವತ್ತು ನಾವೆಲ್ಲ ಈ ಪುಲ್ವಾಮಾ ದಾಳಿ ಇರ್ಬೋದು, ಒಂದು ಏರ್ ಕ್ರಾಶ್ ಇರ್ಬೋದು, ಏರೋಪ್ಲೇನ್ ಕ್ರಾಶ್ ಆಗಿರ್ತಕ್ಕಂಥದ್ದು ಇರ್ಬೋದು, ಮತ್ತೆ ಕ್ರಿಕೆಟ್ ನಲ್ಲಿ ಹನ್ನೊಂದು ಜನ ಯುವಕರನ್ನ ನಾವು ಕಳ್ಕೊಂಡಂತದ್ದು ಇರ್ಬೋದು. ಇದೆಲ್ಲ ನಾವೆಲ್ಲ ಇಂಥ ಕೈ ಘಟನೆಗಳಾಗದ ರೀತಿನಲ್ಲಿ ಸ್ವಾತಂತ್ರ್ಯ ಬಂದು ನಾವೆಲ್ಲ ಒಂದು ಉತ್ತಮ ರೀತಿನಲ್ಲಿ ಸಮಾಜದಲ್ಲಿ ಹೋಗೋ ನಿಟ್ಟಿನಲ್ಲಿ ಜೊತೆನಲ್ಲಿ ಇವತ್ತು ಯುವಕರ ಶಕ್ತಿ ಅಪಾರವಾಗಿ ಇವತ್ತು ದೇಶದ ಅಭಿವೃದ್ಧಿಗೆ, ದೇಶಕ್ಕೆ ಕೊಡುಗೆ ಆಗ್ಬೇಕು ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಮನವಿಯನ್ನ ಮಾಡಿಕೊಂಡು, ಇವತ್ತೇನು ಯುವಕರು ಮನ್ಸು ಮಾಡಿದ್ರೆ ಅವರಲ್ಲಿ ಇರ್ತಕ್ಕಂಥ ಬಿಸಿ ರಕ್ತದಲ್ಲಿ ದೇಶವನ್ನ ಒಳ್ಳೆ ಹಾದಿನಲ್ಲಿ ಕೊಂಡೊಯ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ದೇಶ ಪ್ರೇಮವನ್ನ ಬೆಳೆಸ್ಕೋಬೇಕು. ನಾವು ಮಾತಾಡೋ ರೀತಿಯಿಂದ ಹಿಡಿದು, ನಾವು ನಡೀತಕ್ಕಂಥ ಹಾದಿಯಿಂದ ಹಿಡಿದು, ನಾವು ಮಾಡ್ತಕ್ಕಂಥ ಕರ್ತವ್ಯದ ಜೊತೆನಲ್ಲಿ ನಾವೆಲ್ಲರೂ ಕೂಡ ನಮ್ಮ ದೇಶನ ಸ್ಮರಿಸ್ಕೊಂಡು ನಾವೆಲ್ಲರೂ ಕೂಡ ಜೀವನವನ್ನ ಮಾಡಿದ್ರೆ ಖಂಡಿತ ಇವತ್ತು ನಮ್ಮ ದೇಶವನ್ನ ಯಾರಿಂದ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಇವತ್ತು ಏನು ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ ಮಾತೆ.
Vande Mataram.
वन्दे मातरम्। सुजलां सुफलां मलयज शीतलां सस्यश्यामलां मातरं वन्दे। सुजलां सुफलां मलयज शीतलां सस्यश्यामलां मातरं वन्दे। मातरम्। शुभ्रज्योत्स्ना पुलकितयामिनीं फुल्लकुसुमितद्रुमदलशोभिनीं सुहासिनीं सुमधुरभाषिणीं सुखदां वरदां मातरम्। सप्तकोटिकण्ठ कलकल निनाद करले त्रिसप्तकोटि भुजैकृत खर करवाले। सप्तकोटिकण्ठ कलकल निनाद करले त्रिसप्तकोटि भुजैकृत खर करवाले। अबोला केन माया तो बाले बहुबलधारिणीं नमामि तारिणीं रिपुदलवारिणीं मातरं वन्दे मातरं। त्वं हि दुर्गा दशप्रहरणधारिणी कमला कमलदलविहारिणी वाणी विद्यादायिनी नमामि त्वं नमामि कमलाम् अमलाम् अतुलां सुजलां सुफलां मातरं श्यामलां सरलां सुस्मितां भूषितां धरणीं भरणीं मातरं वन्दे मातरम्।
ವಂದೇ ಮಾತರಂ. ವಂದೇ ಮಾತರಂ. ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ ವಂದೇ. ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನೀಂ ಫುಲ್ಲಕುಸುಮಿತ ದ್ರುಮದಲಶೋಭಿನೀಂ ಸುಹಾಸಿನೀಂ ಸುಮಧುರಭಾಷಿಣೀಂ ಸುಖದಾಂ ವರದಾಂ ಮಾತರಂ.